ಶ್ರೀ ಕಪೋತಗಿರಿ ವನಸಿರಿ ದರ್ಪಣ ಯೂಟ್ಯೂಬ್ ಚಾನಲ್ನಿಂದ ಈ ಹಲವಾರು ಜನರಿಗೆ ವಾತ ಸಂಬಂಧಿ ಕಾಯಿಲೆಗಳಲ್ಲಿ ಈ ನರಸೂಲೆ ಎಂದು ಕರೆಯಬಹುದಾದಂತಹ ಒಂದು ನರಗಳ ಒಳಗಡೆ ಇವು ರಸವಾಹಿನಿಗಳು, ರಕ್ತವಾಹಿನಿಗಳು, ಈ ಮೋಟಾರ್ ನರ್ವಸ್ ಸಿಸ್ಟಮ್ ಎಂದು ಕರೆಯಬಹುದಾದಂತಹ ನರಜಾಲಗಳು ಶರೀರದಲ್ಲಿ ಇದ್ದು, ಇವುಗಳ ಒಳಗಡೆ ಇವುಗಳ ಸ್ವಾಭಾವಿಕ ಹರಿಯುವಿಕೆಗೆ, ಎಂದರೆ ನರಗಳಲ್ಲಿ ಪ್ರವಹಿಸುವ ಕ್ರಮಕ್ಕೆ ಯಾವುದೇ ಬಗೆಯ ಅಡೆತಡೆ ಉಂಟಾದಾಗ ಆ ನರಗಳಲ್ಲಿ ಅಸಹ್ಯವಾದ ವೇದನೆ ಅಥವಾ ನೋವು, ಶೂಲ ಉತ್ಪಾದನೆಯಾಗುತ್ತಿರುತ್ತದೆ. ಇದರಲ್ಲಿ ಅವಬಾಹುಕ ಎಂಬ ಒಂದು ರೋಗ. ಇದು ಕೇವಲ ಈ ಭುಜದ ಭಾಗದಿಂದ ಹಿಡಿದು ಮುಂಗೈಯವರೆಗೆ ನರಗಳಲ್ಲಿ ವಿಪರೀತ ಸೆಳೆತ ಮತ್ತು ಹರಿತ ಮತ್ತು ನರಗಳು ತಿರುವಿದಂತೆ ಹಿಂಡಿದಂತೆ ಆಗುತ್ತಿರುತ್ತದೆ. ಕೆಲವೊಬ್ಬರಿಗೆ ಒಂದೇ ಭುಜ, ಎಡ ಭುಜ ಇರಬಹುದು ಅಥವಾ ಬಲ ಭುಜ ಇರಬಹುದು ಅಥವಾ ಎರಡು ಭುಜಗಳಲ್ಲಿಯೂ ಈ ಸಮಸ್ಯೆ ಬರಬಹುದು. ಈ ಕುತ್ತಿಗೆಯ ಕಿವಿಯ ಕೆಳಗಡೆಯಿಂದ ಹಿಡಿದು ಭುಜ ಮತ್ತು ಮುಂಗೈಯವರೆಗೆ ಈ ನರಜಾಲಗಳ ಸ್ವಾಭಾವಿಕ ಪ್ರವಾಹಕ್ಕೆ ವ್ಯತ್ಯಯ ಮತ್ತು ಅಡೆತಡೆ ಉಂಟಾದಾಗ ಈ ಸಮಸ್ಯೆ ಉಂಟಾಗುತ್ತಿರುತ್ತದೆ. ಇದರಂತೆ ಕೆಲವೊಬ್ಬರಿಗೆ ಈ ಕೈಕಾಲುಗಳು ಹರಿಯುತ್ತಿರುವುದು, ಹಗಲು ರಾತ್ರಿ ಈ ಕೈಕಾಲಿನ ಹರಿತದಿಂದ ನಿದ್ದೆಯೇ ಬರುತ್ತಿರುವುದಿಲ್ಲ. ವಿಪರೀತ ಸಮಸ್ಯೆ, ಜ್ವರ, ತಲೆನೋವು, ವಾಂತಿ ಇತ್ಯಾದಿ ಸಮಸ್ಯೆಯೂ ಉಂಟಾಗುತ್ತಿರುತ್ತದೆ. ಇನ್ನೂ ಇದು ಎಲ್ಲಕ್ಕಿಂತ ಭಯಂಕರವಾದ ಇನ್ನೊಂದು ರೋಗವಿದೆ. ಅದನ್ನು ಈ ಅಲೋಪತಿ ಚಿಕಿತ್ಸಾಶಾಸ್ತ್ರಜ್ಞರು Sciatica ನರಶೂಲೆ ಎಂದು ಕರೆಯುತ್ತಾರೆ. ಆಯುರ್ವೇದ ಶಾಸ್ತ್ರಕಾರರು ಇದನ್ನು ಗೃಧ್ರಸಿ ಎಂದು ಕರೆಯುತ್ತಾರೆ. ಎಂದರೆ ಹದ್ದು ಯಾವುದೇ ಒಂದು ಪ್ರಾಣಿಯನ್ನು ಹಿಡಿದು ಕುಕ್ಕಿ ಕುಕ್ಕಿ ತುಂಬ ಹಿಂಸಾತ್ಮಕವಾಗಿ ಭಕ್ಷಣೆ ಮಾಡುವ ಒಂದು ಬಿಭತ್ಸ ರೀತಿಯ ವೇದನೆ ಉಂಟು ಮಾಡುವ ಈ ಸಮಸ್ಯೆಯನ್ನು ಆಯುರ್ವೇದ ಶಾಸ್ತ್ರಕಾರರು ಈ ಗೃಧ್ರಸಿ ಎಂದು ಕರೆಯುತ್ತಾರೆ. ಅಲೋಪತಿ ಶಾಸ್ತ್ರಜ್ಞರು ಇದನ್ನು ಈ ವಾತನಾಡಿ ಶೂಲ ಅಥವಾ ನ್ಯೂರಲ್ಜಿಯಾ ಎಂದು ಇದನ್ನು ಹೆಸರಿಸಿ ಆ ವಿಭಾಗದಲ್ಲಿ ಇದನ್ನು ಪರಿಗಣನೆ ಮಾಡುತ್ತಾರೆ. ಆದರೆ ವೀಕ್ಷಕರೇ, ಸಮಸ್ಯೆ ಏನು ಎಂದರೆ, ಈ ಸಮಸ್ಯೆ ತುಂಬ ಗಂಭೀರವಾದಾಗ ಆಪರೇಷನ್ ಮಾಡುವ ಹಂತಕ್ಕೆ ಈ ಸಮಸ್ಯೆ ಕೊಂಡೊಯ್ದು ಹೋಗಿ ಆಪರೇಷನ್ ಮಾಡಲೇಬೇಕಾದಂಥ ಒಂದು ಅನಿವಾರ್ಯ ಪರಿಸ್ಥಿತಿಯು ಬಂದು ಒದಗುತ್ತದೆ.
ಇದು ಈ ನಿತಂಬ ಬೆನ್ನಿನ ಕೆಳಗಡೆ ನಿತಂಬ ಪ್ರದೇಶದಲ್ಲಿ ಇರುವ ಈ ಬೆನ್ನು ಮೂಳೆಯ ಆಚೆ ಈಚೆ ಇರುವ ಡಿಸ್ಕ್ ಎಂದು ಕರೆಯಬಹುದಾದ ಈ ನಿತಂಬಾಸ್ಥಿಯ ಕೆಳಗಡೆ ಒಂದು ಬೆನ್ನು ಹುರಿಯ ಕೆಳಗಡೆಯಿಂದ ನಿತಂಬಾಸ್ಥಿಯ ಪಕ್ಕದಲ್ಲಿ ಒಂದು ನಾಡಿ, ಅದು ಎರಡು ಭಾಗವಾಗಿ Sciatica ಅಂದರೆ ಅವಳಿ ಸ್ವರೂಪ ಪಡೆದು ಬಲಗಾಲು ಮತ್ತು ಎಡಗಾಲಿನ ಹಿಮ್ಮಡಿಯವರೆಗೆ ಈ ನರ ಎರಡೂ ಕಾಲಿನಲ್ಲಿ ಇರುತ್ತದೆ. ನಿತಂಬಾಸ್ಥಿಯ ಕೆಳಗಡೆಯಿಂದ ಹಿಡಿದು ಎಡಗಾಲು ಮತ್ತು ಬಲಗಾಲಿನ ಹಿಮ್ಮಡಿಯವರೆಗೆ ಈ ನಾಡಿ ಜಾಲ ಪಸರಿಸುತ್ತ ಇರುತ್ತದೆ. ಈ ಡಿಸ್ಕಿನ ಅನಿಯಮಿತ ಚಲನೆ ಅಥವಾ ಯಾವುದಾದರೂ ಆಘಾತ ಅಪಘಾತ ಉಂಟಾಗಿ ಅಥವಾ ಸ್ವಾಭಾವಿಕವಾಗಿ ನರಗಳ ಒತ್ತಡ, ಇದನ್ನು ಇನ್ಫ್ಲಮೇಷನ್ ಎಂದು ಈ ಅಲೋಪತಿ ಶಾಸ್ತ್ರಜ್ಞರು ಕರೆಯುತ್ತಾರೆ. ಆಯುರ್ವೇದ ಶಾಸ್ತ್ರಜ್ಞರು ವಾತನಾಡಿ ಪ್ರದಾಹವೆಂದು ಇದನ್ನು ಕರೆಯುತ್ತಾರೆ. ಇದು ತುಂಬ ಭಯಂಕರ ವೇದನೆಯನ್ನು ಉಂಟು ಮಾಡುವ ರೋಗವಾಗಿದ್ದು, ಇದು ಎಲ್ಲಿಯವರೆಗೆ ಈ ಸಮಸ್ಯೆ ಉಲ್ಬಣಗೊಳ್ಳುತ್ತದೆ ಎಂದರೆ ಕುಳಿತುಕೊಂಡರೂ ಸಮಾಧಾನವಿರುವುದಿಲ್ಲ, ನಿಂತುಕೊಂಡರೂ ಸಮಾಧಾನವಿರುವುದಿಲ್ಲ, ನಡೆದಾಡಿದರೂ ಸಮಾಧಾನವಿರುವುದಿಲ್ಲ, ಮಲಗಿಕೊಂಡರೂ ಸಮಾಧಾನವಿರುವುದಿಲ್ಲ, ಬಿಲ್ಕುಲ್ ನಿದ್ದೆ ಬರುವುದೇ ಇಲ್ಲ ಮತ್ತು ಊಟ ಮಾಡಿದ ಆಹಾರ ಪಚನವಾಗದೆ ವಾಂತಿಯಾಗುವುದು ಉಂಟು, ಎದೆಯಲ್ಲಿ ನೋವು, ಕೈಕಾಲು ಹರಿಯುವುದು, ತಿರುವಿದಂತೆ ಆಗುವುದು ಮತ್ತು ಕೈಕಾಲಲ್ಲಿ ಜುಮು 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 ಎಂದು ಒಂದು ಬಗೆಯ ಸ್ಪರ್ಶ ಶೂನ್ಯತೆ ಉಂಟಾಗುವುದು. ಹಗಲು ರಾತ್ರಿ ನಿರಂತರ ಹಿಮ್ಮಡಿಯಿಂದ ಹಿಡಿದು ಈ ಬೆನ್ನಿನ ಕೆಳಗಡೆ ಭಾಗದಿಂದ ನರ ವಿಪರೀತವಾಗಿ ಹರಿಯುತ್ತಲೇ ಇರುವುದು ಈ ರೋಗದ ಭಯಂಕರ ಲಕ್ಷಣವಾಗಿದ್ದು, ಆಯುರ್ವೇದದಲ್ಲಿ ಇಂತಹ ಸಮಸ್ಯೆಗೆ ಹಲವಾರು ಸಿದ್ಧ ಔಷಧಿಗಳನ್ನು ಶಾಸ್ತ್ರಕಾರರು ಹೇಳಿರುವುದಾದರೂ ಅವೆಲ್ಲ ತುಂಬ ಶಾಸ್ತ್ರೀಯ ಪ್ರಮಾಣದಲ್ಲಿ ಇರುವುದರಿಂದ ಸಾಮಾನ್ಯರಿಗೆ ಅದರೊಳಗಿರುವ ಹೇಳಿದ ವನ ಔಷಧಿಗಳು, ರಸೌಷಧಿಗಳು, ಭಸ್ಮ ಇತ್ಯಾದಿಗಳನ್ನು ಕೂಡಿಸಿ ಮಾಡಿಕೊಳ್ಳುವುದು ಸ್ವಲ್ಪ ಕಠಿಣವಾಗಬಹುದು. ಅಂತಹ ಜನಗಳಿಗಾಗಿ ಈ ಸುಲಭದಲ್ಲಿ ಮನೆಯಲ್ಲಿಯೇ ಇದ್ದು ಮನೆಯ ಒಳಗಿರುವ ವಸ್ತುಗಳನ್ನೇ ಬಳಸಿಕೊಂಡು ಮಾಡಿಕೊಳ್ಳಬಹುದಾದ ಸುಲಭ ಚಿಕಿತ್ಸೆಯನ್ನು ಈ ನಮ್ಮ ಕಪ್ಪತ್ತಗುಡ್ಡದ ನಾಟಿ ಪಾರಂಪರಿಕ ವೈದ್ಯರಲ್ಲಿ ಮತ್ತು ಇಲ್ಲಿನ ಸಾಧು ಸನ್ಯಾಸಿಗಳ ಬಳಿಯಲ್ಲಿ ಇಂತಹ ಚಿಕಿತ್ಸಾ ವಿಧಾನವು ಹಲವಾರು ಇರುತ್ತಿದ್ದು, ಅವುಗಳಲ್ಲಿ ಒಂದನ್ನು ಪರಿಚಯಿಸುತ್ತಿದ್ದೇನೆ. ವೀಕ್ಷಕರೇ, ಇದರಲ್ಲಿ ಕೇವಲ ಎರಡು ವಸ್ತುಗಳು ಮಾತ್ರ ಬರುತ್ತಿದ್ದು, ಅವುಗಳು ಒಂದು, ಈ ದಿನನಿತ್ಯ ಮನೆಯಲ್ಲಿ ಬಳಸಬಹುದಾದಂತಹ ಶುಂಠಿ ಎಂಬ ಪದಾರ್ಥ. ಇದನ್ನು ಸಣ್ಣದಾಗಿ ಕುಟ್ಟಿ ಚೂರ್ಣವನ್ನಾಗಿ ತಯಾರಿಸಿಟ್ಟುಕೊಳ್ಳಬೇಕು. ಅದರಂತೆ ಈ ಹರಳು ಬೀಜ ಅಥವಾ ಔಡಲ ಬೀಜ ಎಂದಲೂ ಕರೆಯುತ್ತಾರೆ. ಸಾಮಾನ್ಯವಾಗಿ ಹರಳು ಬೀಜ ಎಂದು ಕರೆಯುವುದೇ ವಾಡಿಕೆ. ಈ ಬೀಜಗಳನ್ನು ಜಜ್ಜಿ ಅದರೊಳಗೆ ಇಂತಹ ಪೊಪ್ಪು ಬರುತ್ತದೆ. ಈ ಪೊಪ್ಪನ್ನು ಹಿಚುಕಿದಾಗ ಇದರ ಒಳಗಡೆ ಒಂದು ಈ ಬೀಜದ ಅಂಕುರ ಇರುತ್ತದೆ. ಅದನ್ನು ಈ ಬೀಜದಿಂದ ತೆಗೆದುಹಾಕಿ ಈ ಬೀಜಗಳನ್ನು ಕೂಡ, ಔಡಲ ಬೀಜದ ಪೊಪ್ಪುಗಳನ್ನು ಕೂಡ ಚೂರ್ಣವನ್ನಾಗಿ ತಯಾರು ಮಾಡಿಕೊಳ್ಳಬೇಕು. ಈ ಔಡಲ ಬೀಜದ ಚೂರ್ಣ ಒಂದು ಸಾರಿಗೆ ಸುಮಾರು 10 ಗ್ರಾಮ್ನಷ್ಟು, ಈ ಶುಂಠಿಯ ಪುಡಿ ಪೌಡ್ರು 10 ಗ್ರಾಮ್ನಷ್ಟು, ಇದು ಎರಡು ಸೇರಿ 20 ಗ್ರಾಮ್ನಷ್ಟು ಚೂರ್ಣವನ್ನು ತೆಗೆದುಕೊಂಡು 20 ಗ್ರಾಮು ಚೂರ್ಣಕ್ಕೆ ಸುಮಾರು 400 ಗ್ರಾಮ್ನಷ್ಟು ಆಕಳ ಹಾಲು ಅಥವಾ ಎಮ್ಮೆ ಹಾಲಾದರೂ ನಡೆಯುತ್ತದೆ. 400 ಗ್ರಾಮು ಆಕಳ ಹಾಲಿನಲ್ಲಿ ಈ ಶುಂಠಿ ಮತ್ತು ಈ ಔಡಲ ಬೀಜದ ಪೊಪ್ಪಿನ ಚೂರ್ಣವನ್ನು, ಇದು 10 ಗ್ರಾಮು, ಇದು 10 ಗ್ರಾಮನ್ನು ಹಾಕಿ ಚೆನ್ನಾಗಿ ಕುದಿಸಬೇಕು. ಸ್ವಲ್ಪ ಪಾಯಸದಂತೆ ಗಟ್ಟಿಯಾಗುವವರೆಗೂ ಕುದಿಸಬೇಕು. ಇದರಲ್ಲಿ ನಿಮ್ಮ ರುಚಿಗೆ ಮತ್ತು ನಿಮ್ಮ ಅಪೇಕ್ಷೆಗೆ ತಕ್ಕಂತೆ ಸಕ್ಕರೆಯನ್ನು ಬೆರೆಸಿಕೊಳ್ಳಬಹುದು, ಕಲಸಿಕೊಳ್ಳಬಹುದು. ಎಂದರೆ ಸಿಹಿಯಾದ ಪಾಯಸದಂತೆ ಆಗುತ್ತದೆ. ಒಂದು ಎಚ್ಚರಿಕೆ ಏನೆಂದರೆ, ಕಡಿಮೆ ಹಾಲಿನಲ್ಲಿ ಇದನ್ನು ಪಾಕ ಮಾಡಬಾರದು. ಈ ವಸ್ತುಗಳ 16 ಪಟ್ಟು ಹೆಚ್ಚು, ಎಂದರೆ 20 ಗ್ರಾಮು ಈ ಚೂರ್ಣ ಆದರೆ ಇದರ 16 ಪಟ್ಟು ಅಂದರೆ 3 ಎಂದರೆ 320 ಗ್ರಾಮ್ನಷ್ಟು ಹಾಲನ್ನು ಹಾಕಲೇಬೇಕು. ಸರಿಸುಮಾರು 400 ml ಹಾಲಿನಲ್ಲಿಯೇ ಇದನ್ನು ಪಾಕ ಮಾಡಬೇಕೆಂದು ಶಾಸ್ತ್ರಕಾರರ ಒಂದು ಅಭಿಮತ. ಹೀಗೆ ಈ ಹಾಲಿನಲ್ಲಿ ಚೆನ್ನಾಗಿ ಕುದಿಸಿ ನಿಮ್ಮ ರುಚಿಗೆ ತಕ್ಕಷ್ಟು ಸಕ್ಕರೆಯನ್ನು ಕೂಡ ಹಾಕಿಕೊಂಡು ಸ್ವಲ್ಪ ಮಂದವಾಗಿ ಪಾಯಸದಂತೆ ಆದ ಮೇಲೆ ಕೆಳಗಿಳಿಸಿಕೊಂಡು ಪ್ರತಿನಿತ್ಯ ಸಮಸ್ಯೆ ತೀರ ಗಂಭೀರವಿರುವವರು ದಿನಕ್ಕೆ 2 ಸಾರಿ, ಮುಂಜಾನೆ ಮತ್ತು ಸಾಯಂಕಾಲ. ಅಷ್ಟೇನು ಸಮಸ್ಯೆ ಇಲ್ಲದವರು ಒಂದೇ ಹೊತ್ತು ಮುಂಜಾನೆ ಹೀಗೆ ಸೇವನೆ ಮಾಡುವುದಾದರೆ. ಆದರೆ ಸರ್ವೇ ಸಾಮಾನ್ಯವಾಗಿ ಈ Sciatica ನಾಡಿ ನರಶೂಲೆಯು ತುಂಬ ಗಂಭೀರವಾದ ಸಮಸ್ಯೆಯಾಗಿದ್ದು, ಇದೊಂದು ಬಗೆಯ ಜೀವಂತವಾಗಿರುವಾಗಲೇ ನರಕ ದರ್ಶನವನ್ನು ಮಾಡಿಸುವಂತಹ ಕಾಯಿಲೆಯಾಗಿದ್ದು, ಈ ಸುಲಭ ಪದ್ಧತಿಯ ಚಿಕಿತ್ಸಾ ವಿಧಾನದಿಂದ ಈ ಚಿಕಿತ್ಸಾ ವಿಧಾನವನ್ನು ಒಂದೆರಡು ತಿಂಗಳುಗಳವರೆಗೆ ಮುಂದುವರಿಸಿದರೆ, ಇನ್ನೂ ಹೆಚ್ಚಿನ ಸಮಯದ ಕೊಡುವ ನಿಮ್ಮ ಅಗತ್ಯ ನಿಮ್ಮಲ್ಲಿ ಅವಕಾಶವಿದ್ದರೆ, ನಿಮ್ಮ ವ್ಯಾಧಿ ಸಂಪೂರ್ಣ ಗುಣವಾಗುವವರೆಗೂ ಇದನ್ನು ಮಾಡಿದರೆ ಯಾವ ತೊಂದರೆಯೂ ಇಲ್ಲ. ಔಡಲ ಬೀಜಗಳು ವಿರೇಚನಕಾರಿಯಾಗಿದ್ದು ಹೊಟ್ಟೆಯನ್ನು ಶೋಧಿಸಿ ಮಲವಿಸರ್ಜನೆಯನ್ನು ಅತ್ಯಂತ ಸರಳವಾಗಿಸಿ ಉದರದಲ್ಲಿ ಸಂಗ್ರಹವಾಗಿರುವ ಆಮ, ವಿಷ, ಕೆಟ್ಟ ಮಲ ಇತ್ಯಾದಿ ಜಠರದಲ್ಲಿರುವ ಸಮಸ್ತ ದೂಷಿತ ಪದಾರ್ಥವನ್ನು ಶೋಧನೆ ಮಾಡಿ ಮತ್ತು ರಕ್ತ ಶುದ್ಧೀಕರಣ ಮಾಡಿ ಜೀರ್ಣಶಕ್ತಿ ಹೆಚ್ಚಾಗಿ ಅದರಿಂದ ದೇಹಕ್ಕೆ ಬಲ ದೊರೆತು ನರಗಳು ಬಲಿಷ್ಠಗೊಂಡು ಮತ್ತು ಎಲುಬು, ಮಾಂಸ ಈ ನರಗಳಲ್ಲಿ ಇರಬಹುದಾದಂತಹ ಆಮ ವಿಷವು ಸ್ವಚ್ಛವಾಗಿ ಮತ್ತು ವಾತ ಸಂಬಂಧಿ ಸಮಸ್ಯೆಗಳು ಪರಿಹಾರವಾಗಿ ಈ ಗೃಧ್ರಸಿ ಅಥವಾ Sciatica ನರಸೂಲೆಯು, ಈ ನ್ಯೂರಲ್ಜಿಯಾ ಎಂದು ಕರೆಯಬಹುದಾದಂತಹ ವಾತನಾಡಿ ಶೂಲವು ಸಂಪೂರ್ಣವಾಗಿ ಗುಣವಾಗುತ್ತದೆ ಎಂದು ಹೇಳಬಹುದು. ವೀಕ್ಷಕರೇ, ಹೀಗೆ ಸಮಸ್ಯೆಯಿಂದ ಬಳಲುವ ಜನರು ಹಲವಾರು ಚಿಕಿತ್ಸಾ ವಿಧಾನದಿಂದ ನಿರಾಶರಾಗಿದ್ದು ಈ ಸಮಸ್ಯೆಯಿಂದ ಪಾರಾಗುವ ಒಂದು ಸುಯೋಗ ಇದೆ ಎಂದು ತಿಳಿದುಕೊಂಡು ಇದನ್ನು ಮಾಡಿಕೊಳ್ಳುವುದಾದರೆ ಖಂಡಿತವಾಗಿ ಫಲ ದೊರೆತೇ ದೊರೆಯುತ್ತದೆ ಎಂದು ವಿಶ್ವಾಸದಿಂದ ಹೇಳುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರಗಳು.